ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ಕ್ಕೆ ಯಾವೆಲ್ಲ ಸೆಲೆಬ್ರಿಟಿಗಳು ಸ್ಪರ್ಧಿಗಳಾಗಿ ಬರಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ದೃಷ್ಟಿಬೊಟ್ಟು ಸೀರಿಯಲ್ನ ನಾಯಕನಾದ ವಿಜಯ್ ಸೂರ್ಯರವರು, ಹಾಗೆಯೇ ಎರಡನೇದಾಗಿ ಭರ್ಜರಿ ಬ್ಯಾಚುಲರ್ಸ್ನ ಸೀಸನ್ 2ನ ಸ್ಪರ್ಧಿಯಾದಂತಹ ಅಮೃತ ರಾಜ್ ಅವರು, ಹಾಗೆಯೇ ಮೂರನೇದಾಗಿ ಕಾಮಿಡಿ ಕಿಲಾಡಿಯ ಸೂರಜ್ ಅವರು, ಹಾಗೆಯೇ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಗಟ್ಟಿಮೇಳ ಸೀರಿಯಲ್ನ ಹೀರೋಯಿನ್ ಆದಂತಹ ನಿಶಾ ಮಿಲನ ಅವರು ಮತ್ತು ಐದನೇ ಸ್ಪರ್ಧಿಯಾಗಿ ಪವಿತ್ರ ಗೌಡರವರು, ಹಾಗೆಯೇ ಆರನೇ ಸ್ಪರ್ಧಿಯಾಗಿ ಗಿಚ್ಚಿ ಗಿಲಿ ಗಿಲಿ ಸೀಸನ್ 3ರ ವಿನ್ನರ್ ಆದಂತಹ ಹುಲಿ ಕಾರ್ತಿಕ್ ಅವರು, ಹಾಗೆಯೇ ಏಳನೇ ಸ್ಪರ್ಧಿಯಾಗಿ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಈಗ ಕಂಟೆಸ್ಟೆಂಟ್ ಆಗಿ ಆಟ ಆಡುತ್ತಿರುವ ಸುಕೃತ ನಾಗರಾಜ್ ಅವರು, ಹಾಗೆಯೇ ಎಂಟನೇ ಸ್ಪರ್ಧಿಯಾಗಿ ಮಜಾಭಾರತದ ಜಗ್ಗಪ್ಪ ಅವರು, ಹಾಗೆಯೇ ಒಂಬತ್ತನೇ ಸ್ಪರ್ಧಿಯಾಗಿ ಭರ್ಜರಿ ಬ್ಯಾಚುಲರ್ಸ್ನ ಗಗನ ಅವರು, ಹಾಗೆಯೇ 10ನೇ ಸ್ಪರ್ಧಿಯಾಗಿ ನಮ್ಮ ಕನ್ನಡ ರ್ಯಾಪರ್ ಆದಂತಹ ಅಲೋಕೆ ಅವರು.